ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಓಂ ಸಾಯಿರಾಮ್. ಸ್ನೇಹಿತರೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ನೀವು ಬಾಬಾರವರಲ್ಲಿ ಒಂದು ವಿಶ್ವಾಸವನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿ ನೀವು ಈ ರೀಡಿಂಗ್ನ ನೋಡ್ತೀರೋ ಅದರ ಪ್ರಕಾರ ಬಾಬಾರವರು ನಿಮಗೆ ಈ ರೀಡಿಂಗಲ್ಲಿ ಕೆಲವು ಬ್ಲೆಸ್ಸಿಂಗ್ಗಳನ್ನು, ಕೆಲವು ಗೈಡೆನ್ಸ್ಗಳನ್ನು ಕೊಡ್ತಾ ಹೋಗ್ತಾರೆ. ಸ್ನೇಹಿತರೆ, ಇಲ್ಲೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ನನ್ನ ಮನಸ್ಸಿಗೆ ಅದು ಸರಿ ಅನಿಸಿದೆ, ಅದನ್ನೇ ನಾನು ನಿಮ್ಮ ಹತ್ರ ಬಿಚ್ಚಿಡ್ತಾ ಇದ್ದೀನಿ. ಅಂದರೆ ಇದನ್ನು ಒಪ್ಕೊಳ್ಬೇಕು ಅಂತ ಅಲ್ಲ, ಸರಿ ಇದೆಯಾ ಅಂತೇಳಿ ವಿಚಾರ ಮಾಡಿ ಅದರಲ್ಲಿ ಮುಂದುವರಿ. ಯಾವ ರೀತಿ ಅಂದರೆ ಸುಮಾರು ಜನ ಸುಮಾರು ಟ್ಯಾರೋ ರೀಡಿಂಗನ್ನು ಮಾಡ್ತಾರೆ ಅಲ್ವಾ, ಸುಮಾರು ವಿಚಾರದಲ್ಲಿ ಮಾಡ್ತಾರೆ. ಆದರೆ ಅಲ್ಲಿ ಒಂದು ಪರ್ಸನಲ್ ರೀಡಿಂಗ್ ಅಂತ ಇರುತ್ತೆ. ಅಂದರೆ ಹಣ ಮೊದಲು ಕೊಡಬೇಕು, ಫೋನ್ಪೇ ಇಲ್ಲ ಯಾವುದಾದ್ರೂ ಮೂಲಕ ಅವರಿಗೆ ಹಣವನ್ನು ಕೊಡಬೇಕು, ನಂತರ ಅವರು ನಿಮಗೆ ಪರ್ಸನಲ್ ರೀಡಿಂಗ್ ಮಾಡ್ತಾರೆ. ಈ ರೀತಿ ಪರ್ಸನಲ್ ರೀಡಿಂಗ್ ತಗೊಳ್ಳೋದು ಸರಿಯಲ್ಲ. ಯಾಕಂದರೆ ನೀವು ಹಣ ಖರ್ಚು ಮಾಡಿ ಪರಿಹಾರವನ್ನು ಕಂಡುಕೊಳ್ಳೋದಾದರೆ ಹಣ ಇದ್ದವರು ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಳ್ತಿರ್ಲಿಲ್ಲ ಅಲ್ವಾ? ಅದನ್ನು ಯೋಚನೆ ಮಾಡಿ. ನೀವು ಈ ರೀಡಿಂಗನ್ನು ನೋಡ್ತಾ ಇದ್ದೀರಾ ಅಂದರೆ, ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ, ನಿಮ್ಗೊಂದು ಮೆಸೇಜ್ ಕೊಡ್ತಾ ಇದ್ದೀನಿ ಅಂದರೆ, ಬಾಬಾರವರ ಪೂಜೆ ಮಾಡಿದ ನಂತರ ಈ ರೀಡಿಂಗ್ ಮಾಡ್ತೀನಲ್ವಾ, ಆ ಸಮಯದಲ್ಲಿ ನಿಮ್ಮ ಭಕ್ತರಿಗೆ ಯಾವ ರೀತಿ ನೀವೊಂದು ಸೂಚನೆಯನ್ನು ಕೊಡ್ತೀರಾ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡಿ ನೀವು ನಿಮ್ಮ ಭಕ್ತರಿಗೆ ಒಂದು ಸೂಚನೆಯನ್ನು ಕೊಡಿ ಅನ್ನುವ ಮೂಲಕವೇ, ಅಂದರೆ ಬಾಬಾ ನಿಮ್ಮಲ್ಲಿ ನಂಬಿಕೆ ಇಟ್ಟು ಬಹಳ ಜನ ಈ ವಿಡಿಯೋನ ನೋಡ್ತಾರೆ. ಏನಾದರೂ ಅವರ ಸಮಸ್ಯೆಗೆ ಪರಿಹಾರ ಸಿಗುತ್ತಾ, ಇಲ್ಲ ಅಂದರೆ ಏನಾದರೂ ಒಂದು ಬ್ಲೆಸ್ಸಿಂಗ್ ಸಿಗುತ್ತಾ ಅನ್ನುವ ಒಂದೇ ಒಂದು ಕಾತುರತೆಯಿಂದ ನೋಡ್ತಾರೆ. ಹಾಗಾಗಿ ಅಲ್ಲಿ ಹಾಗೆ ಅವ್ರ ಮನಸ್ಸು ಯಾವ ರೀತಿ ಪರಿವರ್ತನೆ ಆಗಬೇಕು ಆ ರೀತಿ ತೀರ್ಮಾನ ತಗೊಳ್ಳೋಕ್ಕೆ ಅವರಿಗೊಂದು ದಾರಿಯನ್ನು ತೋರಿಸಿ, ಹಾಗೆ ಕೆಲವು ನಿರ್ಧಾರಗಳನ್ನು ಬದಲಾಯಿಸೋದಾಗಿರ್ಬೋದು, ತೆಗೆದುಕೊಳ್ಳೋದಾಗಿರ್ಬೋದು, ಅವರಿಗೆ ನೀವೊಂದು ಸರಿಯಾದ ರೀತಿಯಲ್ಲಿ ಇಲ್ಲಿ ಗೈಡೆನ್ಸ್ ಕೊಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ರೀಡಿಂಗ್ ಮಾಡ್ತೀನಿ. ಹಾಗೆ ಹಣ ತಗೊಂಡು ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀವಿ ಅನ್ನೋ ರೀತಿಲಿ ಯಾರಾದರೂ ರೀಡಿಂಗ್ ಮಾಡ್ತೀನಿ ಅಂದರೆ ಅಂಥವರಿಂದ, ಅಂಥ ಸ್ಕ್ಯಾಮರಿಂದ ದೂರ ಇರಿ ಸ್ನೇಹಿತರೆ. ಅಂದರೆ ಮನುಷ್ಯರಿಗಿಂತ ಭಗವಂತನನ್ನು ನೀವು ನಂಬಬೇಕು, ಗುರುವಿನ ಮೊರೆ ಹೋಗಬೇಕು. ಅಂದರೆ ಅವರ ಶರಣದಲ್ಲಿ ನಿಮ್ಗೆ ಏನು ಬೇಕೋ ಅದೆಲ್ಲವೂ ಸಿಗತ್ತೆ ಅಲ್ವಾ? ಅದಕ್ಕೋಸ್ಕರನೇ ತಾನೇ ಮನುಷ್ಯರು ಎಂಥದ್ದೇ ಕಷ್ಟದ ಸ್ಥಿತಿಯಲ್ಲಿ ಆ ಭಗವಂತನ ಸೇವೆ ಮಾಡೋದು, ಅವನ ಶರಣದಲ್ಲಿ ಹೋಗೋದು. ಅದರಲ್ಲಿ ನಂಬಿಕೆ ಇಡಿ. ಹಾಗೆ ನಿಮ್ಮ ಇವತ್ತಿನ ಕರ್ಮದ ಮೇಲೆ ನಂಬಿಕೆ ಇಡಿ, ಅದು ನಿಮ್ಮನ್ನು ಉನ್ನತಗೊಳಿಸುತ್ತೆ, ಉತ್ತಮಗೊಳಿಸುತ್ತೆ, ಒಳ್ಳೊಳ್ಳೆಯ ಅವಕಾಶಗಳನ್ನು, ಒಳ್ಳೊಳ್ಳೆಯ ಅದೃಷ್ಟವನ್ನು ತಂದುಕೊಡುತ್ತೆ. ಅಂದರೆ ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿಮಗೆ ನಂಬಿಕೆ ಇಡಿ. ನಿಮ್ಮ ಮನಸ್ಸಾಕ್ಷಿ ಯಾವ ರೀತಿ ಹೇಳುತ್ತೋ ಆ ರೀತಿ ಒಳ್ಳೆಯ ಕೆಲಸವನ್ನು ಮಾಡಿ, ಖಂಡಿತ ಅದು ನಿಮ್ಮ ಜೀವನದ ಅಭಿವೃದ್ಧಿಯನ್ನು ಮಾಡುತ್ತೆ. ಅದು ಬಿಟ್ಟು ಈಗ ಏನಾಗ್ಬಿಟ್ಟಿದೆ ಅಂದರೆ ತುಂಬ ಸಮಸ್ಯೆಯಲ್ಲಿರ್ತೀರಾ, ಒತ್ತಡದಲ್ಲಿರ್ತೀರಾ, ಇಲ್ಲ ಯಾರದ್ದೋ ಪ್ರೀತಿ ಬೇಕು ಅಂತೇಳಿ ಹಂಬಲಿಸುವಂಥ ಸಮಯ ಆಗಿರುತ್ತೆ. ಇಂತಹ ಸಮಯದಲ್ಲಿ ಆ ಕಷ್ಟಗಳಿಂದ ದೂರ ಆಗೋಕ್ಕೋಸ್ಕರ ಆಗಿರ್ಬೋದು, ಇಲ್ಲ ಸಮಸ್ಯೆಗಳಿಂದ ಹೊರಗೆ ಬರೋಕ್ಕೋಸ್ಕರ ಆಗಿರ್ಬೋದು, ಪ್ರೀತಿ ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾರನ್ನಾದರೂ ದೂರ ಮಾಡಿಕೊಂಡು ಇನ್ನೊಂದು ಪ್ರೀತಿ ಪಡ್ಕೊಳ್ಳೋ ವಿಚಾರದಲ್ಲಿ ಆತುರತೆಯ ನಿರ್ಧಾರವನ್ನು ತಗೊಂಡು ಈ ರೀತಿ ದುಡ್ಡು ಕೊಟ್ಟು ರೀಡಿಂಗ್ ಕೇಳೋದು ತಪ್ಪಾಗತ್ತೆ ಸ್ನೇಹಿತರೆ. ಹಾಗಾಗಿ ಸರಿ ಅಲ್ವಾ, ಭಗವಂತ ಯಾವತ್ತೂ ನಮ್ಮ ಹತ್ರ ಏನೂ ಕೇಳಲ್ಲ, ಗುರು ನಮ್ಮ ಹತ್ರ ಏನೂ ಕೇಳಲ್ಲ. ನಾವು ಏನಾದರೂ ಅವರಿಗೆ ಕೊಡ್ತೀವಿ ಅಂದರೆ ಅದು ಪ್ರೀತಿಯ ಕಾಣಿಕೆ ರೂಪದಲ್ಲಿ ಕೊಡ್ತೀವಿ. ಒಂದು ಹೂ ಕೊಡ್ತೀವೋ, ಒಂದು ಹಣ್ಣು ಕೊಡ್ತೀವೋ, ಒಂದು ಸೇವೆ ಮಾಡ್ತೀವೋ, ಎಲ್ಲವೂ ಕೂಡ, ಎಲ್ಲದಕ್ಕೂ ಕೂಡ ಪ್ರತಿಫಲವೆಂಬಂತೆ ಅವರು ನಮ್ಮ ಜೀವನದಲ್ಲಿ ಕೆಲವು ಕೆಟ್ಟ ಕರ್ಮಗಳನ್ನು ಕಳೀತಾರೆ.
ಒಳ್ಳೆ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತಾರೆ, ಒಳ್ಳೊಳ್ಳೆ ಅವಕಾಶಗಳನ್ನು ಕೊಡ್ತಾರೆ. ಆ ಗುರುವನ್ನು, ಆ ಗುರುವಿನ ಪಾದಗಳನ್ನು, ಆ ಭಗವಂತನನ್ನು ನಂಬಿ ಹಣ ಕೊಟ್ಟು ಭವಿಷ್ಯವನ್ನು ಬದಲಾಯಿಸ್ಕೊಳ್ತೀವಿ ಅನ್ನೋದಾಗಿದ್ದರೆ ಹಣ ಇದ್ದವರೆಲ್ಲ ಇವತ್ತು ಜೀವಂತವಾಗೇ ಇದ್ಬಿಡ್ತಿದ್ರು. ಯಾವುದೇ ರೀತಿ ಸಾವು ನೋವು ದುಃಖ ಅವರನ್ನು ಆವರಿಸ್ತಿರ್ಲಿಲ್ಲ ಅಲ್ವಾ? ಯೋಚನೆ ಮಾಡಿ. ನಾವೊಂದು ರೀಡಿಂಗ್ ನೋಡ್ತಾ ಇದ್ದೀವಿ ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಆ ರೀಡಿಂಗಲ್ಲಿ ನಮ್ಗೆ ಏನು ಸಿಗ್ತಾ ಇದೆ, ಒಂದು ಬದಲಾವಣೆ ಸಿಗ್ತಾ ಇದೆಯಾ, ಒಂದು ಕರ್ಮ ಯಾವ ರೀತಿ ಮಾಡಬೇಕು ಅನ್ನೋ ದಾರಿ ಸಿಗ್ತಾ ಇದೆಯಾ, ಹಾಗೆ ನಾವು ಏನನ್ನು ಯೋಚಿಸಬೇಕು, ಯೋಜಿಸಬೇಕು, ನಮ್ಮ ಕರ್ಮ ಯಾವ ರೀತಿ ಇರಬೇಕು, ಹಾಗೆ ಅದರಲ್ಲಿ ಏನಾದರೂ ನಮಗೆ ಉಪಯುಕ್ತ ಮಾಹಿತಿ ಸಿಗ್ತಾ ಇದೆ ಅಂದರೆ ಹಾಗೆ ಆ ರೀಡಿಂಗು ನಿಮ್ಮನ್ನು ದಿಕ್ಕು ತಪ್ಪಿಸ್ತಾ ಇದೆಯಾ ಇಲ್ಲ ಒಂದು ಒಳ್ಳೆಯ ದಾರಿ ಕಡೆ ತಗೊಂಡು ಹೋಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಗಮನ ಇರಬೇಕು. ನಮ್ಗೆ ಉಪಯುಕ್ತ ಮಾಹಿತಿ ಸಿಗ್ತಾ ಇದೆ, ಇದರಿಂದ ನಾವು ಬದಲಾಗ್ತಾ ಇದ್ದೀವಿ ಅನ್ನೋದಾದರೆ ಆ ರೀಡಿಂಗ್ ನೋಡೋದ್ರಲ್ಲಿ ಅರ್ಥ ಇರುತ್ತೆ ಅಲ್ವಾ ಸ್ನೇಹಿತರೆ? ಇಲ್ಲ ಅಂದರೆ ಆ ರೀಡಿಂಗ್ ನೋಡೋದ್ರಲ್ಲಿ ಅರ್ಥ ಇರೋದಿಲ್ಲ. ಬಾಬಾರವರ ಈ ರೀಡಿಂಗಲ್ಲೂ ಅಷ್ಟೇ, ನಾನು ಬಾಬಾರವರು ಯಾವ ರೀತಿ ಮಾಹಿತಿಯನ್ನು ಕೊಡ್ತಾರೋ ಅದನ್ನು ಎಕ್ಸ್ಪ್ಲೇಷನ್ ಮಾಡ್ತಾ ಹೋಗ್ತೀನಿ ಅಷ್ಟೇ, ಅಂದರೆ ವಿಸ್ತರಿಸ್ತಾ ಹೋಗ್ತೀನಿ. ಮಾಹಿತಿ ಸರಿ ಇದೆ, ಅದು ನಿಮ್ಮ ಜೀವನಕ್ಕೆ ಏನಾದರೂ ಉಪಯೋಗ ಆಗತ್ತೆ ಅಂದರೆ ಈ ರೀಡಿಂಗ್ ನೋಡ್ರಿ, ಇಲ್ಲ ಇದು ಅನಾವಶ್ಯಕ ಅನ್ನೋದಾದರೆ ಖಂಡಿತ ನೋಡಬೇಡಿ. ಯಾಕಂದರೆ ನಾವು ಮನರಂಜನೆಗಾಗಿ 3 ಗಂಟೆ ಪಿಕ್ಚರ್ ನೋಡ್ತೀವಿ, ಆದರೆ 30 ನಿಮಿಷ ಈ ವಿಡಿಯೋ ನೋಡೋಕ್ಕೆ ನಮ್ಗೆ ಬೋರ್ ಅನ್ಸುತ್ತೆ. ಯಾಕಂದರೆ ಇದರಲ್ಲಿ ಎಲ್ಲ ತಿಳುವಳಿಕೆಯ ಮಾತುಗಳೇ ಇರ್ತವೆ. ಅಂದರೆ ಮನುಷ್ಯನಿಗೆ ಏನು ಗೊತ್ತಾ, ಲೌಕಿಕ ಸುಖದ ಬಗ್ಗೆ ಅಷ್ಟೇ ಹೇಳಬೇಕು, ಈ ಕ್ಷಣನೇ ಅದು ಪವಾಡ ಆಗ್ಬಿಡ್ಬೇಕು ಅನ್ನೋ ರೀತಿಲಿ ಇದ್ದರೆ ಬೇಗನೆ ನೋಡ್ತಾರೆ. ಅದೇ ಅದರಲ್ಲಿ ಏನಾದ್ರು ವಿಸ್ತಾರವಾಗಿ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ವಿಚಾರ ಆಗಿರ್ಬೋದು, ಬದಲಾವಣೆ ತಂದ್ಕೊಳ್ಳುವಂಥ ವಿಚಾರ ಆಗಿರ್ಬೋದು, ಅಂಥ ವಿಚಾರಗಳಿದ್ದಾಗ ಇದೊಂಥರ ಕೊರತ ಅಂತೇಳಿ ಅನ್ಸಕ್ಕೆ ಶುರು ಆಗ್ಬಿಡುತ್ತೆ. ವಾಸ್ತವ ಪರಿಸ್ಥಿತಿ ನಾನು ಇಲ್ಲಿ ವಿವರಿಸಿದ್ದೀನಿ. ಸರಿ ಇದ್ದರೆ ಸರಿ ಅನ್ರಿ ನನ್ನ ಉಲ್ಲೇಖ, ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಜಗತ್ತು ಬದಲಾವಣೆಯ ನಿಯಮದಲ್ಲಿದೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಕರ್ಮ ಹೇಗಿರುತ್ತೋ ನಾಳೆಯ ಬದಲಾವಣೆ ಅದೇ ಆಗಿರುತ್ತೆ ಅನ್ನೋದೇ ಈ ಭಗವಂತನ ಸೃಷ್ಟಿಯ ನಿಯಮ ಕೂಡ ಆಗಿದೆ, ವೈಚಿತ್ರ್ಯ ಕೂಡ ಆಗಿದೆ. ಅದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಇವತ್ತಿನ ಕರ್ಮದ ಶುದ್ಧತೆಯೇ ನಾಳೆಯ ನಿಮ್ಮ ಪರಿಪೂರ್ಣವಾದ ಭವಿಷ್ಯದ ರೂಪವಾಗಿರುತ್ತೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಇಲ್ಲಿ ಬಾಬಾರವರು ನಿಮಗೆ ಮೊದಲನೆಯದಾಗಿ ಒಂದು ಮೆಸೇಜ್ ಕೊಡ್ತಿದ್ದಾರೆ, ನೆನ್ಪಿಟ್ಕೊಳ್ಳಿ, ನನ್ನ ಶರಣದಲ್ಲಿದ್ದರೆ, ದೃಢವಾದ ನಂಬಿಕೆ ಇಟ್ಟರೆ, ನಿಮ್ಮನ್ನು ಕಣ್ಣೀರು ಹಾಕಿಸ್ತಾ ಇದ್ದಾರಲ್ಲ, ಅಂದರೆ ನಿಂದಿಸ್ತಾ ಇದ್ದಾರೋ, ಇಲ್ಲ ನಿಮಗೆ ಮೋಸ ಮಾಡ್ತಾ ಇದ್ದಾರೋ, ಇಲ್ಲ ವಂಚಿಸ್ತಾ ಇದ್ದಾರೋ, ಯಾವುದೋ ಒಂದು ಆಸ್ತಿ ವ್ಯವಹಾರದಲ್ಲೇ ಆಗಿರ್ಬೋದು, ಇಲ್ಲ ನಿಮ್ಮ ಹತ್ರನೇ ಹಣ ಇಸ್ಕೊಂಡು ನಿಮಗೆ ವಂಚಿಸೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಉಂಡ ಮನೆಗೆ ದ್ರೋಹ ಬಗಿತಾರಂತಲ್ಲ, ಆ ರೀತಿ ನಿಮ್ಮಿಂದನೇ ಎಲ್ಲ ರೀತಿಲಿ ಒಂದು ಒಳ್ಳೆಯದನ್ನು ಪಡ್ಕೊಂಡು ನಿಮಗೆ ದ್ರೋಹ ಬಗಿತಾ ಇದ್ದಾರಲ್ಲ, ಅಂತಹವರ ಮುಂದೂ ಕೂಡ ನಿಮ್ಮ ಜೀವನ ಭವಿಷ್ಯ ಅರಳುವಂತೆ ಮಾಡ್ತೀನಿ, ನಿಮ್ಮ ಮುಖದ ತುಂಬ ನಗು ತುಂಬಿಸ್ತೀನಿ, ಆತ್ಮವಿಶ್ವಾಸ ತುಂಬಿಸ್ತೀನಿ. ಅಂಥವರಿಗೋಸ್ಕರ ಹೆದರೋ ಅವಶ್ಯಕತೆ ಇಲ್ಲ. ನನ್ನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಮೊದಲನೇದಾಗಿ ಬಾಬಾ ನಿಮ್ಮ ಆತ್ಮವಿಶ್ವಾಸದ ಮೇಲೆ, ನಿಮ್ಮ ಆತ್ಮಸಾಕ್ಷಿ ನಿಮಗೆ ಯಾವ ರೀತಿ ಪ್ರೇರಣೆ ಕೊಡುತ್ತಲ್ಲ ಅದ್ರ ಬಗ್ಗೆ ನಂಬಿಕೆ ಇಡಿ. ಯಾವುದೇ ಕಾರಣಕ್ಕೂ ಇಲ್ಲಿ ಯಾರೂ ಕೂಡ ನಿಮ್ಮನ್ನು ಏನೂ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಏನೇ ನಡೆದ್ರೂ ನನ್ನ ಅಣತಿಯಂತೆ ನಡೆಯೋದು. ನಿನಗೆ ವಂಚನೆ ಆಗಬೇಕಾದ್ರೂ ಅಷ್ಟೇ, ನಿನಗೆ ಸುಖ ಸಿಗಬೇಕಾದ್ರೂ ಅಷ್ಟೇ, ನಿನ್ನ ಸಾಧನೆ ಮಾಡಬೇಕು ಅಂತ ಇದ್ರೂ ಅಷ್ಟೇ, ಗೆಲುವು ಪಡ್ಕೊಳ್ಬೇಕು ಅಂತ ಇದ್ರೂ ಅಷ್ಟೇ, ನಾನು ಕರ್ಮವನ್ನು ಆಧಾರವಾಗಿ ಇಟ್ಕೊಂಡೇ ಫಲ ಕೊಡೋದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿನ್ನ ಕರ್ಮವನ್ನು ಶುದ್ಧಿ ಮಾಡುವ ಎಲ್ಲ ರೀತಿಯ ಕೆಲಸವನ್ನು, ಪ್ರೇರಣೆಯನ್ನು, ಮಾರ್ಗದರ್ಶನವನ್ನು ನಾನು ನಿನಗೆ ಕೊಡ್ತಾ ಇದ್ದೀನಿ. ಅದರ ಪ್ರಕಾರ ನೀವು ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ಈಗಾಗಲೇ ಕಂಡುಕೊಂಡಿದ್ದೀರಾ. ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಈಗ ಸ್ವಲ್ಪ ಸಮಾಧಾನ ಅನ್ನೋದು ತುಂಬಿದೆ. ಕಷ್ಟಗಳಿದ್ದಾವೆ, ಕೆಲಸ ಕಳ್ಕೊಂಡಿದ್ದೀರಾ, ಕೆಲಸಕ್ಕೋಸ್ಕರ ಹಂಬಲಿಸ್ತಾ ಇದ್ದೀರಾ, ಯಾಕಂದರೆ ಕುಟುಂಬವನ್ನು ನಿರ್ವಹಣೆ ಮಾಡಬೇಕು, ಆ ಜವಾಬ್ದಾರಿ ನಿಮ್ಮ ಮೇಲಿದೆ.
ಇಲ್ಲ ಅಂದರೆ ಯಾವುದೋ ಒಂದು ತಪ್ಪು ನಿರ್ಧಾರದಿಂದ ಕೆಲವೊಂದು ಸಾಲದ ಸಮಸ್ಯೆಯಲ್ಲೂ ಕೂಡ ಸಿಕ್ಕಾಕೊಂಡಿದ್ದೀರಾ ಅಂತ ಬರ್ತಾ ಇದೆ. ಹಾಗಾಗಿ ಇವೆಲ್ಲದರಿಂದ ಹೊರಗೆ ಬರಬೇಕು ಅಂತೇಳಿ ನೀವು ಪ್ರಯತ್ನ ಪಡ್ತಾ ಇದ್ದೀರಾ. ಯಾಕಂದರೆ ಈಗಾಗಲೇ ನಿಮ್ಮ ತಪ್ಪಿನ ಅರಿವು ನಿಮಗೆ ಆಗ್ಬಿಟ್ಟಿದೆ, ತಪ್ಪು ನಡೆದು ಹೋಗ್ಬಿಟ್ಟಿದೆ. ಆದರೆ ತಪ್ಪಿನ ಅರಿವಾಗಿ ಪ್ರಾಯಶ್ಚಿತ್ತ ಪಟ್ಟು ಹೊಸದೊಂದು ಜೀವನವನ್ನು ಅರಸಿ ಬಾಬಾರವರ ಶರಣದಲ್ಲಿ ಬಂದಿದ್ದೀರಾ. ಖಂಡಿತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಾನು ನಿಮ್ಮ ಕೈಯನ್ನು ಎಂದಿಗೂ ಬಿಡೋದಿಲ್ಲ ಅನ್ನೋ ರೀತಿಲಿ ಭರವಸೆ ಕೊಡ್ತಾ ಇದ್ದಾರೆ. ಅವರ ಶರಣದಲ್ಲಿ ದೃಢವಾದ ನಂಬಿಕೆ ಇಟ್ಟು, ಹಾಗೆ ಜೀವನದಲ್ಲಿ ಎಂಥದ್ದೇ ಕಷ್ಟಗಳು ಬರಲಿ, ಎಂಥ ಜನರೇ ಎದುರಾಗಲಿ, ಕಠಿಣತೆಗಳೇ ಎದುರಾಗಲಿ, ಬಾಬಾ ನನ್ನ ಜೊತೆಗಿದ್ದಾರೆ, ಅವರೇ ನನಗೆ ದಾರಿ ತೋರಿಸ್ತಾರೆ. ನಾನು ಪರಿಪೂರ್ಣವಾಗಿ ನನ್ನ ಕುಟುಂಬವನ್ನು, ನನ್ನನ್ನು ಅವರ ಪಾದಗಳಲ್ಲಿ ಸೆರೆಂಡರ್ ಮಾಡಿದ್ದೀನಿ. ಅವರಿಟ್ಟ ಜೀವನ ನನ್ನದಾಗತ್ತೆ, ನೀವೇ ನನಗೆ ಜೀವನವನ್ನು ರೂಪಿಸಿಕೊಡಬೇಕು ಅನ್ನುವ ರೀತಿಯಲ್ಲಿ ನೀವು ಶರಣಾಗತಿಯ ಭಾವನೆ ಹೊಂದಬೇಕು. ಆಗಲೇ ಆ ಗುರು ನಿಮ್ಮ ಕೈ ಹಿಡಿದು ನಡೆಸ್ತಾರೆ. ಅಂದರೆ ಸಂದೇಹವಿಲ್ಲದಂತೆ ಮುಗ್ಧ ಮಗುವಿನಂತೆ ಅವರ ಪಾದಗಳಲ್ಲಿ ನೀವು ಶರಣಾದಾಗ ಅದೇ ರೀತಿ ನಿಮ್ಮ ಪರಿಪೂರ್ಣ ಭಾರವನ್ನು ಅವರು ಭರಿಸಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿನ ತುಂಬ್ತಾರೆ. ಅಂದರೆ ನಿಮ್ಮ ಎಂಥದ್ದೇ ಪಾಪ ಇರಲಿ ಅದನ್ನು ಭರಿಸ್ತಾರೆ. ಹಾಗೆ ಮುಂದಿನ ಜೀವನಕ್ಕೆ ದಾರಿ ಮಾಡಿಕೊಡ್ತಾರೆ, ಒಂದು ಅವಕಾಶವನ್ನು ಕೊಡ್ತಾರೆ. ಅಂದರೆ ಉದಾಹರಣೆಯಾಗಿ ಇಲ್ಲಿ ಒಂದು ವಿಚಾರ ಬರುತ್ತೆ, ಇದು ನಿಜವಾಗ್ಲೂ ನಿಮ್ಮ ಜೀವನಕ್ಕೊಂದು ಅರ್ಥ ಖಂಡಿತ ಕೊಡುತ್ತೆ ಸ್ನೇಹಿತರೆ, ಅರ್ಥ ಮಾಡಿಕೊಂಡ್ರೆ. ಅಂದರೆ ನಿಮ್ಮ ಮಕ್ಕಳು ಸಣ್ಣವರಿದ್ದಾಗ ನೀವೇ ಅವರಿಗೆಲ್ಲ ಸರ್ವಸ್ವ ಆಗಿರ್ತಾರಲ್ಲ, ನೀವು ಹೇಳಿದ ಮಾತನ್ನು ಅವ್ರು ಮೀರೋದಿಲ್ಲ, ನಿಮ್ಮ ಸುರಕ್ಷತೆಯಲ್ಲಿ ಅವರು ಸುರಕ್ಷಿತವಾಗಿದ್ದೀವಿ ಅನ್ನೋ ರೀತಿ ನಿಶ್ಚಿಂತೆಯಿಂದ ಇರ್ತಾರೆ. ಯಾರೋ ಹೊಡೆದ್ರೆ ನಿಮ್ಮ ಹತ್ರನೇ ಓಡ್ ಬರ್ತಾರೆ, ಮತ್ತು ಯಾರಾದರೂ ಬೈದರೆ ತೊಂದರೆ ಕೊಟ್ಟರೆ ನಿಮ್ಮ ಹತ್ರ ಓಡ್ ಬರ್ತಾರೆ. ಯಾಕೆ ಹೇಳ್ರಿ, ನನ್ನ ಅಪ್ಪ ಇದ್ದಾರೆ, ನನ್ನ ಅಮ್ಮ ಇದ್ದಾರೆ ಅನ್ನುವ ರೀತಿಯಲ್ಲಿ ಧೈರ್ಯ ಅವರಿಗೆ, ಆತ್ಮವಿಶ್ವಾಸ, ಆ ವಿಶ್ವಾಸದಿಂದ ಬರ್ತಾರೆ. ಅಂದರೆ ನಿಮ್ಮಲ್ಲಿ ಶರಣಾದರೆ, ನಿಮ್ಮಲ್ಲಿ ಸೆರೆಂಡರ್ ಆದರೆ ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನುವ ಭಾವದಿಂದ, ಮುಗ್ಧ ಭಾವದಿಂದ ಆ ಮಕ್ಕಳು ಓಡ್ ಬರ್ತಾರಲ್ವ. ಅದೇ ಸ್ವಲ್ಪ ದೊಡ್ಡವರಾದಮೇಲೆ ಆ ಮಕ್ಕಳು ನಿಮಗೆ ತಿರುಗಿಸಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಅವರು ಲೌಕಿಕ ಮೋಹದಲ್ಲಿ ಬಿದ್ದಿರ್ತಾರೆ, ಅಂದರೆ ಈ ಭೌತಿಕ ಸುಖದಲ್ಲಿ ಬಿದ್ದಿರ್ತಾರೆ. ಹೊರಗಡೆ ತಿರುಗಾಟ ಶುರುವಾಗಿರುತ್ತೆ, ಫ್ರೆಂಡ್ಸ್ ಸವಾಸ ಆಗಿರ್ಬೋದು, ಇಲ್ಲ ಅವರು ನೋಡುವ ಒಂದು ವಾತಾವರಣ ಆಗಿರ್ಬೋದು, ಇಲ್ಲ ತಿನಿಸುಗಳ ಮೋಹ ಆಗಿರ್ಬೋದು, ಬಟ್ಟೆಗಳ ಮೋಹ ಆಗಿರ್ಬೋದು, ಇಲ್ಲ ಐಷಾರಾಮಿ ಜೀವನದ ಮೋಹ ಆಗಿರ್ಬೋದು, ಯಾವುದೋ ರೀತಿಲಿ ಒಂದು ಮೋಹಕ್ಕೊಳಗಾಗಿ ಅವರಲ್ಲಿ ಒಂದು ಆಸೆ ಅನ್ನೋದು ಹುಟ್ಕೊಬಿಡತ್ತೆ, ಮುಗ್ಧತೆ ಅನ್ನೋದು ಹೋಗ್ಬಿಡುತ್ತೆ. ಆ ಸಮಯದಲ್ಲಿ ಏನಾಗುತ್ತೆ, ಅವರು ನಮ್ಗೆ ಅದು ಬೇಕು ಇದು ಬೇಕು ಅಂತೇಳಿ ಕೇಳೋಕ್ಕೆ ಶುರು ಮಾಡ್ತಾರೆ. ನಾವು ಅದನ್ನು ಕೊಡಿಸ್ತಿದ್ದಾಗ ಹಠ ಮಾಡ್ತಾರೆ. ಹಠ ಮಾಡಿದ್ರು ನಮಗೆ ಕೊಡ್ಸೋಕ್ಕಾಗಲಿಲ್ಲ ಅಂದಾಗ ನಮ್ಮನ್ನು ದ್ವೇಷ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಅವರಪ್ಪ ಅಮ್ಮ ಕೊಡಿಸ್ತಾರೆ, ನೀವು ಯಾಕೆ ಕೊಡಿಸಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ, ಆ ರೀತಿಯ ಸಂದಿಗ್ಧ ಸ್ಥಿತಿಯೇ ನಮ್ಮದಾಗಿದೆ. ನಾವು ಕಷ್ಟ ಬಂದಾಗ ಭಗವಂತನಲ್ಲಿ ಪರಿಪೂರ್ಣವಾದ ನಂಬಿಕೆ ಇಡ್ತೀವಿ. ಅದೇ ಸ್ವಲ್ಪ ಉತ್ತಮ ಮಟ್ಟದಲ್ಲಿದ್ದಾಗ ನಾವು ಸ್ವಲ್ಪ ಭಗವಂತನನ್ನು ಮರೆತು ಬಿಡ್ತೀವಿ. ಯಾವಾಗಲೂ ಗುರುವಿನ ನೆರಳಿನಲ್ಲಿರಬೇಕು, ಶರಣದಲ್ಲಿರಬೇಕು. ಅದನ್ನು ಯಾವತ್ತಿಗೂ ಎಷ್ಟೇ ಶ್ರೀಮಂತರಾಗಲಿ, ಎಷ್ಟೇ ಬಡತನದಲ್ಲಿರಲಿ, ನಾವು ಯಾರ ಶರಣದಲ್ಲಿದ್ದೀವಿ, ಯಾರ ನಿಯಂತ್ರಣದಲ್ಲಿದ್ದೀವಿ, ಯಾರು ನಮ್ಮನ್ನು ನಿಯಂತ್ರಿಸ್ತಾ ಇದ್ದಾರೆ, ಯಾರು ನಮ್ಮನ್ನು ಸಂಚಾಲಿಸ್ತಾ ಇದ್ದಾರೆ ಅನ್ನುವ ವಿಚಾರವನ್ನು ನಾವು ಒಂದು ಕ್ಷಣ ಮಾತ್ರವೂ ಮರಿಬಾರ್ದು. ಆಗ ನಮ್ಮ ಜೀವನ ಸುರಕ್ಷಿತವಾದ ದಡ ಸೇರುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಹಾಗಂತ ಮಕ್ಕಳು ದಾರಿ ತಪ್ಪಿದ್ರು ಅಂತೇಳಿ ನಾವು ಬಿಡ್ತೀವಾ? ಇಲ್ಲ ತಾನೇ. 100 ಥರ ಪ್ರಯತ್ನ ಪಡ್ತೀವಿ ಅವ್ರನ್ನ ಸರಿ ಮಾಡೋಕ್ಕೆ. ಅದೇ ಥರ ಈಗ ನಾವು ಕೆಲವೊಂದು ಸರಿ ತಪ್ಪು ನಿರ್ಧಾರಗಳನ್ನು ತಗೊಂಡು ಅಹಂಕಾರದಿಂದ ನಾನು ಎಲ್ಲ ಸರಿ ಮಾಡಿಬಿಡ್ತೀನಿ, ನನಗೆಲ್ಲ ಬರುತ್ತೆ ಅನ್ನೋ ಬುದ್ಧಿವಂತಿಕೆಯಿಂದನೋ, ನಾನೇ ಎಲ್ಲ ಮಾಡ್ಕೊಳ್ಬಲ್ಲೆ ಅನ್ನೋ ಅಹಮ್ಮಿಂದನೋ ನಾವು ವರ್ತನೆ ಮಾಡಿ ಕೆಲವೊಂದು ವಿಚಾರದಲ್ಲಿ ತಪ್ಪಾದ ನಿರ್ಧಾರಗಳನ್ನು ತಗೊಂಡು ಕೆಲವೊಂದು ವಿಚಾರಗಳನ್ನು ಮೈಮೇಲೆ ಹಾಕ್ಕೊಂಡು ಸಾಲದ ಸಮಸ್ಯೆ ಆಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರ ಆಗಿರ್ಬೋದು, ನಾವು ಆಸೆಗೆ ಬಿದ್ದು ಒಂದು ಜೀವನವನ್ನು ವ್ಯರ್ಥ ಮಾಡ್ಕೊಂಡಿರ್ತೀವಿ, ಮಾಡ್ಕೊಂಡಿದ್ದೀವಿ. ಇಂಥ ಸಮಯದಲ್ಲಿ ಮತ್ತೆ ನಾವು ಮರಳೋದೆಲ್ಲಿಗೆ? ಭಗವಂತನ ಪಾದದಲ್ಲಿ ಅಲ್ವಾ? ಗುರುವಿನ ಅನುಗ್ರಹ ಆಶೀರ್ವಾದವಿಲ್ಲದೆ ನಮ್ಮ ಜೀವನದಲ್ಲಿ ಏನನ್ನೂ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕೃಷ್ಣ ರಾಮರಿಗೂ ಗುರುವಿದ್ರು, ಅವರ ಮುಖೇನನೇ ಅವರು ಈ ಭೂಮಿಯಲ್ಲಿ ತಮ್ಮ ಪಾತ್ರವನ್ನು ನಿರ್ವಹಿಸಿದ್ರು ಅಂತೇಳಿ ಅನೇಕ ವಿಡಿಯೋಗಳಲ್ಲಿ ಹೇಳ್ತೀನಿ. ಭಗವಂತನಲ್ಲಿ ಯಾವತ್ತೂ ಅಹಂ ಇರಲಿಲ್ಲ. ನನಗೇ ಎಲ್ಲ ಗೊತ್ತಿದೆ, ಈ ಜಗತ್ತಿನ ಸೃಷ್ಟಿಕರ್ತನೇ ನಾನು, ಯಾಕೆ ನಾನು ಗುರುವಿಗೆ ತಲೆಬಾಗಬೇಕು, ಗುರುವಿನ ಮುಖೇನ ನನ್ನ ಜೀವನವನ್ನು ಶುರು ಮಾಡಬೇಕು ಅಂತೇಳಿ ಅವರೇ ಅಂದ್ಕೊಳ್ಳಿಲ್ಲ. ಆದರೆ ಅಲ್ಪ ಸ್ವಲ್ಪ ಕಲಿತು, ಅಲ್ಪ ಸ್ವಲ್ಪ ಸಂಪಾದನೆ ಮಾಡಿ, ಅಲ್ಪ ಸ್ವಲ್ಪ ಶ್ರೀಮಂತಿಕೆಯನ್ನು ನೋಡಿ ನಾವು ಅಂದ್ಕೊಳ್ತೀವಿ, ನಾವ್ಯಾಕೆ ಯಾರ ಮಾತನ್ನು ಕೇಳೋಣ ಅಂಥೇಳಿ ತಿರಸ್ಕಾರ ಮಾಡಿ ಕೆಲವೊಮ್ಮೆ ತಂದೆ ತಾಯಿ ಮಾತು ಕೇಳೋದಿಲ್ಲ. ಕೆಲವೊಂದು ಸರಿ ವ್ಯಾಪಾರ ಮಾಡ್ತಾ ಇದ್ದೀವಿ ಅಂದಾಗ ಯಾರೋ ನಮಗೆ ತಿಳಿ ಹೇಳ್ತಾ ಇದ್ದಾರೆ, ಹೀಗೆ ಮಾಡು ಹಾಗೆ ಮಾಡು ಅಂದಾಗ ಅಲ್ಲಿ ಕೇಳೋದಿಲ್ಲ. ತಂದೆ ತಾಯಿಗೆ ಎಲ್ಲ ರೀತಿಯ ಅನುಭವ ಇರುತ್ತೆ, ಜೀವನದ ಅನುಭವವೇ ಇರುತ್ತೆ. ಆ ಅನುಭವದೊಂದಿಗೆ ಅವ್ರು ನಮ್ಮನ್ನು ಸಾಕಿ ಬೆಳೆಸಿರ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳದೆ ನಾವು ಒಂದೊಂದು ಸರಿ ಏನು ಮಾಡ್ತೀವಿ, ನಾವೇ ಎಲ್ಲ ಮಾಡಿಬಿಡ್ತೀವಿ ಅನ್ನೋ ರೀತಿಲಿ ಮಾತ್ರ ಹಣ ಇದ್ದಾಗ ನಾವೇ ತೀರ್ಮಾನ ತೊಗೊಂಡ್ಬಿಡ್ತೀವಿ ಅಲ್ವಾ? ಆ ರೀತಿ ಮಾಡಬಾರ್ದು. ತಂದೆ ತಾಯಿ ಮನೇಲಿ ಇದ್ದಾರೆ ಅಂದರೆ ಅವ್ರಿಗೊಂದು ಬೆಲೆ ಕೊಡಲೇಬೇಕು, ಗೌರವ ಕೊಡಲೇಬೇಕು, ಅವರ ಆಶೀರ್ವಾದ ಬೇಕು ನಮಗೆ. ನಮ್ಮ ಜೀವನದಲ್ಲಿ ಒಂದು ಮುಂದೆ ಹೋಗಿ ಒಂದು ಒಳ್ಳೇದನ್ನು ಪಡ್ಕೊಳ್ಬೇಕು ಅಂದರೆ ತಂದೆ ತಾಯಿ ಆಶೀರ್ವಾದ ಮೊದಲನೇದು ಇರಬೇಕು. ಅವ್ರು ನಮ್ಮ ಬಗ್ಗೆ ಕೆಟ್ಟದ್ದು ಯೋಚನೆ ಮಾಡ್ತಾರೋ ಒಳ್ಳೇದು ಯೋಚನೆ ಮಾಡ್ತಾರೋ ಅದು ನಮಗೆ ಬೇಡ. ಯಾಕಂದರೆ ಪರಿಸ್ಥಿತಿಗೆ ಅನುಗುಣವಾಗಿ ಅವರಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆಯೋ ಅದನ್ನು ನಾವು ನಿರ್ಧಾರ ಮಾಡಬಾರ್ದು, ಜಡ್ಜ್ ಮಾಡಬಾರ್ದು. ನಮಗೆ ಅವ್ರ ತಂದೆ ತಾಯಿಗಳ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ನಮ್ಮ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಶುರು ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಯಾರೇ ಆಗಲಿ, ಹೆಂಡತಿ ಗಂಡನಿಗೆ ಮಂತ್ರಿ ಇದ್ದ ಹಾಗೆ, ಗಂಡ ಹೆಂಡತಿಗೆ ಒಂದು ರಕ್ಷೆ ಇದ್ದಂಗೆ, ಶ್ರೀರಕ್ಷೆ ಇದ್ದ ಹಾಗೆ. ಹಾಗಾಗಿ ಅಲ್ಲಿ ಹೊಂದಾಣಿಕೆ ಅತಿ ಮುಖ್ಯವಾಗಿರುತ್ತೆ. ಯಾರು ಇಲ್ಲಿ ಮೇಲೂ ಅಲ್ಲ ಕೀಳು ಅಲ್ಲ, ಸಮಾನವಾಗಿ ಎರಡು ಚಕ್ರಗಳು ಉರುಳಿದರೆ ಮಾತ್ರ ನಮ್ಮ ಪಯಣ ಸುಗಮವಾಗಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಹೊಂದಾಣಿಕೆ ಅತಿ ಮುಖ್ಯ. ಒಬ್ಬರೇ ಹೊಂದಾಣಿಕೆ ಮಾಡಿಕೊಂಡ್ರೆ ಅದು ಸಾಧ್ಯ ಇಲ್ಲ ಅನ್ನೋ ರೀತಿಲಿ ಆಗೋದಿಲ್ಲ. ಸಾಧನೆಯೇ ಮಾಡ್ಬೋದು, ಎಂತೆಂಥ ಬೇಕಾದರೆ ಸಾಧನೆ ಮಾಡ್ಬೋದು ಅನ್ನೋದಾದರೆ ಆ ಸಂಸಾರವನ್ನು ಸರಿಪಡಿಸ್ಕೊಳ್ಳೋಕ್ಕಾಗದೇ ಇರೋವಂಥ ಸಾಧನೆ ಏನಿಲ್ಲ, ಮಾಡ್ಬೋದು, ಅದು ಕೂಡ ಒಂದು ಸಾಧನೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಾನು ಒಬ್ಬಳೇ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ನಾನು ಒಬ್ಬನೇ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದು ಹದಗೆಟ್ಟು ಹೋಗ್ಬಿಟ್ಟಿದೆ ಅಂತೇಳಿ ನೀವು ಅಂದ್ಕೊಳ್ಬಾರ್ದು. ಪ್ರಯತ್ನ ಪಡೋಣ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋಣ. ಖಂಡಿತ ನನ್ನ ಪ್ರಯತ್ನ ಆ ಭಗವಂತನಿಗೆ, ಆ ಗುರುವಿಗೆ ಇಷ್ಟ ಆದರೆ ಖಂಡಿತ ನನಗೊಂದು ಸಫಲತೆ ಕೊಡ್ತಾರೆ ಅನ್ನೋ ಭಾವದಿಂದ ನಿಮ್ಮ ಪ್ರಯತ್ನವನ್ನು ನೀವು ಮಾಡಿ. ಖಂಡಿತ ಏನೇನೋ ಸಾಧನೆ ಮಾಡಿದಾರಲ್ವ, ಸಾಧನೆಗೆ ಅಂತಿಂಥದ್ದು ಅಂತ ಏನಿಲ್ಲ. ಯಾವುದನ್ನೇ ಒಂದು ಉತ್ತಮವಾದ ಸ್ಥಿತಿಗೆ ತರ್ತೀವಿ ಅಂದರೆ ಅದು ಕೂಡ ಒಂದು ಸಾಧನೆಯಾಗಿರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗೂ ಕಾಲ ಮಿಂಚಿಲ್ಲ, ಸರಿಪಡಿಸ್ಕೊಳ್ಬೋದು, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನುವ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನನ್ನ ಶರಣದಲ್ಲಿದ್ದು ನೀವು ಏನೇ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮುಂದೆ ಹೋದರೂ ಕೂಡ ನನ್ನ ಸಪೋರ್ಟು ಯಾವಾಗಲೂ ನಿಮ್ಮ ಜೊತೆಗಿರುತ್ತೆ, ಗೈಡೆನ್ಸ್ ಇರುತ್ತೆ, ರಕ್ಷಣೆ ಸಿಗುತ್ತೆ. ಹಂತ ಹಂತವಾಗಿ ಸ್ವಯಂ ನಾನೇ ನಿಮ್ಮ ಬಲಕ್ಕೆ ನಿಲ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಜೀವನವನ್ನು ಇಲ್ಲಿ ಎಷ್ಟು ಕ್ಲಿಷ್ಟ ಮಾಡ್ಕೊಳ್ತಾ ಹೋಗ್ತೀವೋ ಅಷ್ಟೇ ಜೀವನ ಅಸ್ತವ್ಯಸ್ತವಾಗಿಬಿಡುತ್ತೆ, ಅದನ್ನು ಸರಿಪಡಿಸ್ಕೊಳ್ಳೋಕೆ ಆಗೋದೇ ಇಲ್ಲ, ಇಡೀ ಜೀವನ ಸಫರ್ ಮಾಡಬೇಕಾಗತ್ತೆ ಅನ್ನೋ ರೀತಿಲಿ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯದನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ಳಿ. ಆತ್ಮವಿಶ್ವಾಸ ಇಲ್ಲಿ ಎಲ್ಲ ಬದಲಾವಣೆ ಆಗುತ್ತೆ, ಸರಿಯಾಗುತ್ತೆ.
ಏನೇನೋ ಸಾಧನೆ ಮಾಡೋ ಅಂಥ ಬುದ್ಧಿವಂತಿಕೆನ ಭಗವಂತ ಕೊಟ್ಟಿದ್ದಾನೆ ಅಂದರೆ ಒಂದು ಸಂಸಾರ ಆಗಿರ್ಬೋದು, ಒಂದು ಬದುಕನ್ನು ಸರಿಪಡಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ನಾವು ನಿಸ್ಸಹಾಯಕರಲ್ಲ, ದುರ್ಬಲರಲ್ಲ ಅಲ್ವಾ? ನಮ್ಮ ಬುದ್ಧಿವಂತಿಕೆನ ಇಂಥ ವಿಚಾರದಲ್ಲೂ ಉಪಯೋಗಿಸ್ಬೇಕು. ಸಾಧನೆಯಲ್ಲಷ್ಟೇ ಅಲ್ಲ, ಹಣ ಸಂಪಾದನೆ ಮಾಡೋ ವಿಚಾರದಲ್ಲಷ್ಟೇ ಅಲ್ಲ, ಓದೋ ವಿಚಾರದಲ್ಲಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಯಾವ ರೀತಿ ವಾತಾವರಣ ಇದೆ, ನನ್ನೊಬ್ಬನ ಪರಿಶ್ರಮದಿಂದ ನಾನು ಏನಾದರೂ ಇದನ್ನು ಸರಿಪಡಿಸ್ಬೋದಾ, ಮನೆಯಲ್ಲಿರುವ ಕೆಲವು ದುಸ್ಥಿತಿಗಳನ್ನು ಸರಿಪಡಿಸ್ಬೋದಾ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡಬೇಕು, ಯೋಚನೆ ಹಾಕಬೇಕು. ಸರಿ ಮಾಡುವ ಮೂಲಕ, ನಮ್ಮ ಕುಟುಂಬವನ್ನು ಸರಿಪಡಿಸಿಕೊಳ್ಳುವ ಮೂಲಕವೇ ನಾವು ಈ ಹೊರ ಜಗತ್ತಿಗೆ ಪರಿಚಯ ಆಗಬೇಕು. ಆಗ ಮಾತ್ರ ಈ ಜಗತ್ತನ್ನು ಕೂಡ ನಾವು ನಿಭಾಯಿಸಬಲ್ಲೆವು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಈ ವಾಸ್ತವ ಸಮಯದಲ್ಲಿ ಬಾಬಾರವರ ಜೊತೆ ನಿಮ್ಮದು ಒಂದು ಸೋಲ್ ಜರ್ನಿ ಶುರುವಾಗಿದೆ. ಆ ಜರ್ನಿ ಯಾವತ್ತೂ ಕೂಡ ನಿಮ್ಮನ್ನು ಒಂದು ಒಳ್ಳೆಯ ಉತ್ತಮವಾದ ದಡವನ್ನು ಸೇರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೇಡ. ಕರ್ಮಗಳು ಆಗ್ತವೆ, ಮನುಷ್ಯ ಅಂದಮೇಲೆ ತಪ್ಪುಗಳು ಆಗೋದು ಸಹಜ. ಹಾಗಂತ ಅದೇ ತಪ್ಪುಗಳನ್ನು ಮುಂದುವರ್ಸ್ಕೊಂಡು ಹೋಗೋದು ತಪ್ಪಾಗ್ಬಿಡುತ್ತೆ, ದೊಡ್ಡ ತಪ್ಪಾಗ್ಬಿಡುತ್ತೆ. ಅದಕ್ಕೆ ಕ್ಷಮೆ ಅನ್ನೋದಿರಲ್ಲ. ನಾನು ಕ್ಷಮಿಸ್ತೀನಿ, ನೀನು ಎಂಥದ್ದೇ ತಪ್ಪು ಮಾಡಿ ನನ್ನ ಪಾದಗಳಲ್ಲಿ ಶರಣಾಗು, ಪ್ರಾಯಶ್ಚಿತ್ತ ಪಟ್ಟು ನಿನ್ನ ಹೊಸ ಜೀವನಕ್ಕೆ ಕಾಲಿಡು. ಆ ಜೀವನದಲ್ಲಿ ನಿನಗೆ ಸಫಲತೆ ತಂದುಕೊಡುವ ಪೂರ್ಣ ಜವಾಬ್ದಾರಿನ ನಾನು ತಗೊಳ್ತೀನಿ. ನಿನ್ನ ಜೊತೆ ನನ್ನ ಪಯಣವನ್ನು ನಾನು ಶುರು ಮಾಡಿದ್ದೀನಿ, ನಿನ್ನ ಆತ್ಮದ ವಾಸವೇ ನಾನಾಗಿದ್ದೀನಿ, ಹಾಗಾಗಿ ನಿನಗೆ ನನ್ನ ಗೈಡೆನ್ಸ್ ಸಿಗ್ತಾ ಇರೋದು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾಯಿದೆ. ಬಾಬಾರವರ ಶರಣದಲ್ಲಿ ನೀವೀಗ ಶರಣಾಗಿದ್ದೀರಾ ಅಂದರೆ ಖಂಡಿತ ಎಲ್ಲ ದೈವ ಶಕ್ತಿಗಳ ಸಪೋರ್ಟ್ ಕೂಡ ಈ ಸಮಯದಲ್ಲಿ ನಿಮ್ಗೆ ಸಿಗ್ತಾ ಇದೆ. ಅಂದರೆ ಆ ದೈವ ಶಕ್ತಿಗಳ ಸಪೋರ್ಟ್ ನಿಮಗೆ ಸಿಗಬೇಕಾಗಿತ್ತು. ಅದರಲ್ಲಿ ಕೆಲವು ಅಡೆತಡೆಗಳು ಉಂಟಾಗಿದ್ವು. ಅದು ನಿಮ್ಮ ಅಹಂಭಾವದಿಂದ ಆಗಿರ್ಬೋದು, ಅಹಂಕಾರದಿಂದ ಆಗಿರ್ಬೋದು, ಇಲ್ಲ ತಪ್ಪು ನಿರ್ಧಾರಗಳಿಂದ ಆಗಿರ್ಬೋದು, ಇಲ್ಲ ನಾನೇ ಎಲ್ಲ ಮಾಡ್ತೀನಿ ಅನ್ನೋ ನಿರ್ಧಾರದಿಂದ ಆಗಿರ್ಬೋದು, ಇಲ್ಲ ಯಾರ ಮಾತನ್ನು ಕೇಳದೇ ಇರೋ ನಿರ್ಧಾರದಿಂದ ಆಗಿರ್ಬೋದು. ದೈವಿ ಶಕ್ತಿಗಳ ಕೃಪೆ ನಿಮಗೆ ಸಿಗೋದ್ರಲ್ಲಿ ನೀವೇ ಅಡೆತಡೆಯನ್ನು ಉಂಟು ಮಾಡಿಕೊಂಡಿದ್ರೆ, ಆದರೆ ಗುರು ಈಗ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ಅದರಲ್ಲಿರುವ ಅಡೆತಡೆಗಳೆಲ್ಲವನ್ನ ನಿವಾರಣೆ ಮಾಡಿದ್ದಾರೆ. ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಗ್ರಹಚಾರ ಸರಿ ಇಲ್ಲ, ಗ್ರಹಗಳ ಒಂದು ಆಶೀರ್ವಾದ ನನಗೆ ಈ ಸಮಯದಲ್ಲಿ ಸರಿ ಇಲ್ಲ ಅಂತೇಳಿ ಯೋಚನೆ ಮಾಡಬೇಡಿ. ಇವತ್ತಿನ ಕರ್ಮ ಶುದ್ಧಿ ಮಾಡ್ಕೊಳ್ಳೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಕರ್ಮ ಫಲವನ್ನು ಕೊಡುವವನು ನಾನೇ ಆಗಿದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಗ್ರಹಗತಿಗಳ ಒಡೆಯನೂ ನಾನೇ ಆಗಿದ್ದೇನೆ, ಇಡೀ ಸೃಷ್ಟಿಯ ಒಡೆಯನೇ ನಾನಾಗಿದ್ದೇನೆ, ನನ್ನ ನಿಯಂತ್ರಣದಲ್ಲಿದೆ ಈ ಸೃಷ್ಟಿ. ಹಾಗಾಗಿ ನೀನು ಯಾಕೆ ಚಿಂತೆ ಮಾಡ್ತಾ ಇದೀಯಾ, ನನ್ನದೇ ಅಂಶ ನೀನಾಗಿದೆಯಾ ಅಂದಮೇಲೆ ನಾನು ನಿನ್ನನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಾವು ಕರ್ಮಕ್ಕನುಸಾರವಾಗಿ ಒಟ್ಟಾಗಿರ್ತೀವಿ, ನಮ್ಮ ಮಕ್ಕಳನ್ನ ನಾವು ಕೈ ಬಿಟ್ಬಿಡ್ತೀವಾ ತಪ್ಪು ಮಾಡಿದ್ದಾರೆ ಅಂದರೆ? ಇಲ್ಲ ತಾನೇ. ಹಾಗಂದಮೇಲೆ ಆ ಗುರುವಿನ ಅಂಶ ನಾವಾಗಿದ್ದೀವಿ, ಆ ಭಗವಂತನ ಅಂಶ ನಾವಾಗಿದ್ದೀವಿ ಅಂದಮೇಲೆ ಅವ್ರು ನಮ್ಮನ್ನು ಕೈ ಬಿಡ್ಲಿಕ್ಕೆ ಹೇಗೆ ಸಾಧ್ಯ, ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗಬೇಕು ಅಂದರೆ ದೃಢ ವಿಶ್ವಾಸ ಇರಬೇಕು, ಪ್ರಾಮಾಣಿಕ ಪ್ರಯತ್ನ ಇರಬೇಕು, ಎದೆಗುಂದಬಾರ್ದು. ಎಂಥದ್ದೇ ಕಷ್ಟಗಳು ಸಮಸ್ಯೆಗಳು ಎದುರಾದರೂ ಕೂಡ ಕರ್ಮಕ್ಕನುಸಾರವಾಗಿ ಎದುರಾಗಿದ್ದಾವೆ, ಅವುಗಳನ್ನು ನಾನು ಎದುರಿಸ್ತೀನಿ, ನನ್ನ ಜೊತೆ ಬಾಬಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನಾನ್ಯಾಕೆ ಎದುರೋಣ ಅನ್ನೋ ರೀತಿಲಿ ನೀವು ಮುನ್ನುಗ್ತಾ ಹೋಗಿ. ಖಂಡಿತ ದಾರಿ ತಾನಾಗೇ ತೆರ್ಕೊಳ್ತಾ ಹೋಗುತ್ತೆ. ನಾನು ಇದ್ದೀನಿ ಅಂದಮೇಲೆ ಆ ಕತ್ತಲೆ ಹಿಂದಕ್ಕೆ ಸರಿಯುತ್ತೆ, ಬೆಳಕು ಪ್ರವಹಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ.
ಹಾಗಾಗಿ ಈ ಸಮಯದಲ್ಲಿ ನೀವು ಬಾಬಾರವರ ಶರಣದಲ್ಲಿದ್ದೀರಾ, ಅವರನ್ನು ನಂಬಿ ನಡೀತಾ ಇದ್ದೀರಾ ಅಂದರೆ ನಿಮ್ಮ ಮುಖದಲ್ಲಿ ನಗು ತರಿಸುವ ಎಲ್ಲ ರೀತಿಯ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ಅಂಥ ಸಿಚುವೇಶನ್ಗಳನ್ನು, ಸಮಯ ಎಲ್ಲದರ ಸಿದ್ಧತೆಯನ್ನು ಅವರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮಲ್ಲಿರುವ ಬ್ಲಾಕೇಜನ್ನು ರಿಮೂವ್ ಮಾಡ್ತಾ ಇದ್ದಾರೆ. ಅಂದರೆ ನೆಗೆಟಿವ್ ಥಾಟ್ಸ್ಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಅದು ಕೂಡ ಒಂದು ಒಳ್ಳೆಯ ಕರ್ಮದ ಉದ್ದೇಶದ ಕಡೆ ನಿಮ್ಮನ್ನು ಕರೆದುಕೊಂಡು ಹೋಗುವ ಮೂಲಕ ನಿಮ್ಮ ಜೀವನದಲ್ಲಿರುವ ಬ್ಲಾಕೇಜ್ಗಳನ್ನು ರಿಮೂವ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ದೇಹದಲ್ಲಿರುವ 7 ಚಕ್ರಗಳನ್ನು ಕೂಡ ಅವರು ಜಾಗೃತಗೊಳಿಸ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ಬಲ ಬರುತ್ತೆ. ಹಾಗೆ ನೀವು ಹೆದರ್ತಾ ಇಲ್ಲ ಈಗ. ಹಾಗಾಗಿ ನಿಮ್ಮಲ್ಲಿ ಈಗ ಒಂದು ದೃಢವಾದ ನಂಬಿಕೆ ಬಂದು ಏನಾದರೂ ಒಂದು ಬದಲಾವಣೆ ಆಗೇ ಆಗುತ್ತೆ ಅನ್ನೋ ರೀತಿಲಿ ಬದಲಾಗ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಬಾಬಾ ಭರವಸೆಯಾಗಿ ಆಗಾಗ ನಿಮ್ಮ ಕಣ್ಣೆದುರಿಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಇಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯದ ರೂಪದಲ್ಲಿ ನಿಮಗೆ ಎದುರಾಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಕಣ್ಣೀರನ್ನು ಒರೆಸಿ ನಿಮ್ಮ ಜೀವನದಲ್ಲಿ ನಿಮ್ಮ ಮುಖದಲ್ಲಿ ನಗು ತರಿಸುವ ಎಲ್ಲ ರೀತಿಯ ಸಿದ್ಧತೆ ನಡೆದಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಶ್ರದ್ಧಾ, ಸಬೂರಿ ಅದ್ರ ಬಗ್ಗೆ ನೀವು ನಂಬಿಕೆ ಇಡಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಈಗಿನ ವಾಸ್ತವದಲ್ಲಿ ಕೆಲವು ಬದಲಾವಣೆಯ ನಿರೀಕ್ಷೆಯಲ್ಲಿ ನೀವಿದ್ದೀರಾ, ಏನೋ ನಿಮ್ಮ ಜೀವನದಲ್ಲಿ ಬರಬೇಕು ಅಂತ ಕಾಯ್ತಿದ್ದೀರಾ. ಅದು ತಾಯ್ತನದ ಸುಖ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಬೇರೆ ಸಂತೋಷ ಆಗಿರ್ಬೋದು, ಕಂಕಣ ಭಾಗ್ಯ ಆಗಿರ್ಬೋದು, ಯಾವುದೋ ಒಂದು ವಿಚಾರವನ್ನು ನಿಮ್ಮ ಮನಸ್ಸಲ್ಲಿಟ್ಕೊಂಡು ನೀವು ಕಾಯ್ತಾ ಇದ್ದೀರಾ. ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮ ಭವಿಷ್ಯದ ಕಡೆ ನೋಡಿ ಅಂತಿದ್ದಾರೆ. ಯಾಕಂದರೆ ಕೆಲವೊಂದು ವಿಚಾರಗಳಲ್ಲಿ ನಿಮ್ಮನ್ನು ನೀವು ತಡೆ ಹಿಡಿದಿದ್ದೀರಾ, ಮುಂದುವರಿಲಿಕ್ಕೆ ಹೆದರ್ತಾ ಇದ್ದೀರಾ. ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ನನ್ನಿಂದ ಇಲ್ಲ ಆ ಸಾಧನೆ ಆಗತ್ತಾ, ನಾನು ಆ ಕೆಲಸ ಮಾಡಬಲ್ಲೆನಾ, ಅದನ್ನು ಪಡ್ಕೊಳ್ಳೋವಂಥ ಅರ್ಹತೆ ನನ್ನಲ್ಲಿ ಇದೆಯಾ ಅನ್ನೋ ರೀತಿಲಿ ನಿಮ್ಮ ಯೋಗ್ಯತೆಯನ್ನು ನೀವು ಜಡ್ಜ್ ಮಾಡ್ಕೊಳ್ತಾ ಇದ್ದೀರಾ ಈ ಸಂದರ್ಭದಲ್ಲಿ. ಹಾಗಾಗಿ ಪ್ರಯತ್ನವನ್ನಾದರೂ ಪಟ್ಟು ನೋಡಿ, ಆತ್ಮವಿಶ್ವಾಸವನ್ನು ಇಟ್ಕೊಂಡು ನನ್ನ ಪಾದದಲ್ಲಿ ಶರಣಾಗಿಸ್ಕೊಂಡು ನೀವು ಪ್ರಯತ್ನವನ್ನು ಪಡಿ. ಆ ಪ್ರಯತ್ನಕ್ಕೆ ಫಲ ಕೊಡೋ ನಾನಾಗಿದ್ದೀನಿ, ನಿಮ್ಮನ್ನೇ ಯಾಕೆ ನೀವು ಜಡ್ಜ್ ಮಾಡ್ಕೊಳ್ತಿದ್ದೀರಾ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುವ ಕೆಲಸವನ್ನು ಮಾಡಬೇಡಿ, ನಿಮ್ಮನ್ನೇ ನೀವು ಅದು ಸಾಯಿಸ್ಕೊಂಡಂತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವೇನು ಮಾಡಬೇಕು ಅಂತ ಇದ್ದೀರೋ, ಯಾವ ಕೆಲಸದಲ್ಲಿ ಮುಂದುವರಿಬೇಕು ಅಂತ ಇದ್ದೀರೋ, ಇಲ್ಲ ಯಾವ ಕೆಲಸದಿಂದ ಹಿಂದೆ ಸರಿಬೇಕು ಅಂತ ಇದ್ದೀರೋ, ಯಾವುದು ಸರಿ ಇದೆಯೋ, ನಿಮ್ಮ ಆತ್ಮಸಾಕ್ಷಿ ನಿಮಗೆ ಯಾವುದು ಸರಿ ಅಂತ ಹೇಳ್ತಾ ಇದೆಯೋ ಆ ವಿಚಾರದಲ್ಲಿ ನಿಸ್ಸಂದೇಹವಾಗಿ ನೀವು ತೀರ್ಮಾನವನ್ನು ತಗೊಳ್ಳಿ. ಇಲ್ಲಾಂದರೆ ಒಂದು ಕುಟುಂಬ ಸರಿಪಡಿಸ್ಕೊಳ್ಳೋ ವಿಚಾರ ಆಗಿರ್ಬೋದು, ಇಲ್ಲ ಆರೋಗ್ಯ ಸರಿಪಡಿಸ್ಕೊಳ್ಳೋ ವಿಚಾರ ಆಗಿರ್ಬೋದು, ಇನ್ನು ಯಾವುದೇ ರೀತಿ ವಿಚಾರದಲ್ಲಿ ನೀವು ಒಂದು ನಿರೀಕ್ಷೆಯನ್ನು ಈ ಸಮಯದಲ್ಲಿ ಇಟ್ಕೊಂಡಿದ್ದೀರಾ ಅಂದರೆ ಸ್ವಲ್ಪ ತಾಳ್ಮೆ ವಹಿಸಿ, ಇನ್ನೇನು ಸ್ವಲ್ಪ ದಿನಗಳಲ್ಲಿ ಅವೆಲ್ಲ ರೀತಿಯ ಬದಲಾವಣೆಯನ್ನು ನಾನು ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಶಾಂತಿಯ ರೂಪದಲ್ಲಿ ತುಂಬಿಸ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಶ್ರದ್ಧಾ, ಸಬೂರಿ, ನಂಬಿಕೆ, ಹಾಗೆ ಸ್ವಲ್ಪ ತಾಳ್ಮೆ ನಿಮ್ಮಲ್ಲಿ ಈಗ ಇರಬೇಕು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಎಂಥದ್ದೇ ಕಷ್ಟದ ಸಮಸ್ಯೆಯಲ್ಲಿ ಇದ್ದೀರಾ, ಈಗಾಗಲೇ ನೀವು ಸುಮಾರು ಜನ ತುಂಬ ಕಷ್ಟದ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರಾ. ಕೆಲವರಿಗಂತೂ ಸಂಸಾರ ನಿರ್ವಹಣೆ ಮಾಡೋದೇ ಕಷ್ಟ ಅನ್ನೋ ರೀತಿಲಿ ಕೆಲಸಕ್ಕೋಸ್ಕರ ಅಲ್ದಾಡ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಪರಿಸ್ಥಿತಿ ಬಂದಿದೆ. ಖಂಡಿತ ಈ ಸಮಯ ಇದೆಯಲ್ಲ, ಇದು ನಿಮ್ಮ ಕಷ್ಟಗಳ ಅಂತ್ಯದ ಸಮಯ. ಖಂಡಿತ ಈ ಪರೀಕ್ಷೆಯಲ್ಲಿ ನೀವು ಗೆದ್ಬಿಟ್ರೆ, ಬಾಬಾರವರಲ್ಲಿ ದೃಢವಾದ ವಿಶ್ವಾಸ ಇಟ್ಟು ಈ ಪರೀಕ್ಷೆಯನ್ನು ನೀವು ಎದುರಿಸ್ಬಿಟ್ರೆ ಖಂಡಿತ ಆ ಗುರು ನಿರಂತರವಾಗಿ ನಿಮ್ಮ ಜೊತೆ ಇರುವ ಹಾಗೆ ನೀವು ಒಂದು ಸಾಧನೆ ಮಾಡಿದಂತೆ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ದೃಢವಾದ ವಿಶ್ವಾಸದೊಂದಿಗೆ ಶ್ರದ್ಧಾ ಸಬೂರಿಯನ್ನು ಹೊಂದಿ ಬಾಬಾರವರ ಪಾದಗಳಲ್ಲಿ ವಿಶ್ವಾಸ ಇಟ್ಟು ಶರಣಾಗ್ತಾ ಹೋಗ್ರಿ. ಎಂಥದ್ದೇ ಕಷ್ಟ ಬರಲಿ, ಈ ಸಮಯದಲ್ಲಿ ನಿಮ್ಗೆ ಯಾರೂ ಸಹಾಯ ಮಾಡದೇ ಇರ್ಬೋದು, ಮಾಡ್ತಾನೂ ಇಲ್ಲ, ಕೇಳಿದವರೆಲ್ಲ ಕೈ ಬಿಟ್ಟಿರ್ಬೋದು, ನೀವು ಒಬ್ಬಂಟಿ ಅಂತೇಳಿ ನಿಮಗೆ ಅನಿಸ್ತಾ ಇರ್ಬೋದು. ಆದರೆ ಗುರುವಿನ ಶರಣದಲ್ಲಿ ನಂಬಿಕೆ ಇಟ್ಟು ಹೋದಾಗ ಏನಾಗುತ್ತೆ ಅಂದರೆ, ಯಾವುದಾದ್ರೂ ರೂಪದಲ್ಲಿ ನಿಮಗೊಂದು ಸಹಾಯ ಸಿಗುತ್ತೆ, ಸಹಾಯ ಹಸ್ತ ಬರುತ್ತೆ, ನಿಮ್ಮನ್ನು ಹುಡುಕಿ ಬರುತ್ತೆ. ಕೊಡೋದಿಲ್ಲ ಅಂದೋರು ಕೂಡ ಮನ ಪರಿವರ್ತನೆ ಮಾಡ್ಕೊಂಡು ನಿಮ್ಮ ಬಳಿ ಬರ್ಬೋದು, ಒಂದ್ಸಾರಿ ಸಹಾಯ ಮಾಡೋಣ ಅಂತೇಳಿ. ಯಾಕಂದರೆ ಆ ಗುರುವಿನಲ್ಲಿ ನೀವಿಟ್ಟ ನಂಬಿಕೆ ಅವರನ್ನು ಕೂಡ ಪರಿವರ್ತನೆ ಮಾಡುತ್ತೆ. ಅಂದರೆ ನಿಮ್ಮ ಕರ್ಮದ ಉದ್ದೇಶ ಹೇಗೆ ನಿಮ್ಮ ಭವಿಷ್ಯವನ್ನು ಪರಿವರ್ತನೆ ಮಾಡಿಕೊಡುತ್ತೋ ಅದೇ ರೀತಿ ನಿಮ್ಮ ಆಲೋಚನೆಗಳು, ನಿಮ್ಮ ದೃಢವಾದ ನಂಬಿಕೆ ಕೂಡ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ. ಒಬ್ಬಂಟಿ ಯಾರೂ ಅಲ್ಲ ಇಲ್ಲಿ. ಯಾಕಂದರೆ ಆತ್ಮ ಎಲ್ಲಿಯವರೆಗೂ ನಮ್ಮ ದೇಹದಲ್ಲಿರುತ್ತೋ ನಾವು ಒಬ್ಬಂಟಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಭಗವಂತನ ಸಾನ್ನಿಧ್ಯವೇ ಆತ್ಮ ಅಲ್ವಾ? ಅದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಒಂಟಿ ಅಂತ ಹೇಳಿ ಅನಿಸೋದಿಲ್ಲ. ಆ ಒಂಟಿತನ ಯಾವಾಗ ಫೀಲ್ ಆಗತ್ತೆ ಅಂದರೆ, ಕೆಲವು ಪಾಠಗಳನ್ನು ಕಲಿಯುವಂಥ ಸಂದರ್ಭದಲ್ಲಿ ನಮಗೆ ಒಂಟಿ ಅಂತ ಹೇಳಿ ಅನಿಸುತ್ತೆ. ಖಂಡಿತ ಆ ಸಮಯದಲ್ಲಿ ನಾವು ಒಂಟಿ ಆಗಿರೋದಿಲ್ಲ. ಆ ಸಮಯದಲ್ಲಿ ನಾವೊಂದು ಎಕ್ಸಾಮ್ ಕಟ್ಕೊಂಡು ಅದಕ್ಕೆ ಓದ್ತಾ ಇದ್ದೀವಿ ಅನ್ನೋ ರೀತಿಲಿ ನಾವು ಕೆಲವು ಪರಿವರ್ತನೆಗಳನ್ನು ಕಂಡುಕೊಳ್ತೀವಿ, ಕೆಲವು ಬದಲಾವಣೆಯನ್ನು ಮಾಡ್ಕೊಳ್ತೀವಿ, ಕೆಲವು ತಪ್ಪುಗಳನ್ನು ಅರ್ಥ ಮಾಡ್ಕೊಳ್ತೀವಿ, ಕೆಲವು ಜನರನ್ನು ಅರ್ಥ ಮಾಡ್ಕೊಳ್ತೀವಿ, ಸಮಯ ಸಂದಿಗ್ಧತೆಗಳನ್ನು, ಜಗತ್ತಲ್ಲಿ ಯಾವ ರೀತಿ ಇರಬೇಕು, ನಾವು ಯಾವ ರೀತಿ ಬದಲಾಗಬೇಕು, ನಾವು ಯಾವ ರೀತಿ ಬದುಕಬೇಕು, ಎಲ್ಲ ಥರ ಅರ್ಥ ಮಾಡಿಸುತ್ತೆ ಆ ಒಂಟಿತನ. ಅಂದರೆ ನಿಮ್ಮನ್ನು ನೀವು ಕಂಡುಕೊಳ್ಳುವ ಏಕೈಕ ಒಂದು ಒಳ್ಳೆಯ ಸಮಯ ಅಂದರೆ ಅದು ಒಂಟಿತನ ಅಂತಲೇ ಅರ್ಥ. ಅದನ್ನು ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು, ಅದು ಪಾಸಿಟಿವ್ ಆಗಿ ತೊಗೊಳ್ಬೇಕು ಆ ಒಂಟಿತನವನ್ನು. ನಾನಿಲ್ಲಿ ಏನೋ ಕಲಿಯೋದಿದೆ, ಹಾಗಾಗಿ ಈ ಸಮಯ ನಾನು ಒಂಟಿಯಾಗಿರಲಿಕ್ಕೆ ಭಗವಂತ ನನಗೆ ಅವಕಾಶ ಕೊಟ್ಟಿದ್ದಾನೆ. ಆ ಒಂಟಿ ಸಮಯದಲ್ಲಿ ಅವ್ರು ನನ್ನ ಜೊತೆಗಿದ್ದಾರೆ, ಹಾಗಾಗಿ ಅವರಿಂದ ಕೆಲವು ಪಾಠಗಳನ್ನು ನನಗೆ ಕಲಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ನೀವು ಮನಸ್ಸನ್ನು ಪರಿವರ್ತನೆ ಮಾಡ್ಕೊಂಡು ನೋಡಿ. ಆ ಒಂಟಿತನದ ಸಮಯದಲ್ಲಿ ಆ ಗುರುವು ನಿಮ್ಮ ಜೊತೆಗಿರುವ ಅನುಭೂತಿ ನಿಮಗೆ ಆಗೇ ಆಗತ್ತೆ ಸ್ನೇಹಿತರೆ. ಒಂಟಿಯಾಗಿದ್ದಾಗ ಶ್ರದ್ಧೆಯಿಂದ ಹೇಗೆ ಓದಲಿಕ್ಕೆ ಸಾಧ್ಯ ಆಗುತ್ತೋ ದೊಡ್ಡ ದೊಡ್ಡ ಎಕ್ಸಾಮ್ ಕಟ್ಕೊಳ್ಳಿಕ್ಕೆ, ಅದೇ ರೀತಿ ಜೀವನವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ, ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಈ ಒಂಟಿತನ ಅತ್ಯಗತ್ಯ. ಹಾಗಾಗಿ ಕೆಲವೊಂದು ಸಾರಿ ಆ ಭಗವಂತನೇ ನಮ್ಮನ್ನು ಒಂಟಿಯಾಗಿಸ್ಬಿಡ್ತಾನೆ. ಈ ಸಮಯದಲ್ಲಿ ನಾವು ಕೆಲವು ಪಾಠಗಳನ್ನು ಕಲಿಯೋದಿರುತ್ತೆ, ಅದು ನಮ್ಮ ಮನಸ್ಸಲ್ಲಿ ನೆಲೆಯಾಗಬೇಕು, ಅದರಿಂದ ನಾವು ತಿರುವನ್ನು ತಗೊಳ್ಬೇಕು ಅಂದರೆ ನಮಗೆ ಆ ಒಂಟಿತನದ ಫೀಲ್ ಆಗಬೇಕು. ಆಗಲೇ ನಾವು ಕೆಲವು ಪಾಠಗಳನ್ನು ಕಲಿತೀವಿ. ಸಂತೋಷದಲ್ಲಿ ಪಾಠಗಳನ್ನು ಕಲಿಯೋಕ್ಕೆ ಅಸಾಧ್ಯ ಅನ್ನೋ ರೀತಿಲಿ ಒಂಟಿತನಗೊಳಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಜೀವನದಲ್ಲಿ ನಿಮಗೆ ಈಗ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ. ಸಮಸ್ಯೆಗಳನ್ನು ಸಮಸ್ಯೆಗಳು ಅಂತ ಹೇಳಿ ಅಂದ್ಕೊಳ್ಬೇಡ್ರಿ. ಅದು ಒಂದು ಹೋರಾಟ ಅನ್ನುವ ರೀತಿಲಿ, ಯುದ್ಧ ಅನ್ನುವ ರೀತಿಲಿ ಎದುರಿಸಿ ನಿಲ್ಲಿ, ಖಂಡಿತ ಜಯ ನಿಮ್ಮದೇ ಆಗುತ್ತೆ. ಯಾಕಂದರೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ, ಅದು ಶುದ್ಧತೆಯಿಂದ ಕೂಡಿದರೆ, ಒಳ್ಳೆಯ ಉದ್ದೇಶದಿಂದ ಕೂಡಿದರೆ, ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಆ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದರೆ ಖಂಡಿತ ನಿಮಗೊಂದು ಅವಕಾಶ ಕೊಡ್ತೀನಿ. ನಿಮ್ಮ ಜೀವನದಲ್ಲಿರುವ ಎಲ್ಲ ದುಃಖಗಳನ್ನು ನಾನು ತಗೊಳ್ತೀನಿ. ಅಂದರೆ ಕಷ್ಟಗಳನ್ನಾಗಿರ್ಬೋದು, ಇಲ್ಲ ಪಾಪಗಳನ್ನಾಗಿರ್ಬೋದು, ಅದೇ ಕೆಲವು ಕೆಟ್ಟ ಕರ್ಮಗಳನ್ನು ಮಾಡಿಕೊಂಡು ಅದರ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಕಷ್ಟಗಳು ಎದುರಾಗಿದ್ದಾವೆ ಅಂದರೆ ಖಂಡಿತ ಅಂಥ ಪಾಪವನ್ನೂ ಕೂಡ ನಾನು ಭರಿಸ್ತೀನಿ. ದಯೆಯಿಂದ, ಕರುಣೆಯಿಂದ, ಪ್ರೇಮದಿಂದ ನಿಮಗೆ ಮತ್ತೊಂದು ಅವಕಾಶವನ್ನು ಕೊಡ್ತೀನಿ, ನಿಮ್ಮ ಜೀವನವನ್ನು ಬದಲಿಸ್ತೀನಿ. ಇದು ನನ್ನ ಮಾತಾಗಿದೆ. ನಾನು ನಿಮ್ಮನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ನನ್ನ ರಕ್ಷಣೆಯಲ್ಲಿ ನೀವು ಸುರಕ್ಷಿತವಾಗಿದ್ದೀರಾ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿದ್ದರೆ ಖಂಡಿತ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಕೆಲವೊಬ್ಬರು ಆತ್ಮವಿಶ್ವಾಸವನ್ನು ಕಳ್ಕೊಂಡಿದ್ರೆ ಆತ್ಮವಿಶ್ವಾಸವನ್ನು ಕಳ್ಕೊಳ್ಳೋದು ಬೇಡ. ಪೂಜೆ ಪುನಸ್ಕಾರ ಕೆಲವೊಂದು ಪರಿಹಾರ ಮಾಡ್ಕೊಳ್ತೀವಿ ಅಂದರೆ ಖಂಡಿತ ಅದು ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೆ ಖಂಡಿತ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಬಾಬಾ ತನ್ನ ಭಕ್ತರಿಗಾಗಿ ಮಾರ್ಗದರ್ಶನ ಹಾಗೆ ಬ್ಲೆಸ್ಸಿಂಗ್ ಹಾಗೆ ಪರಿವರ್ತನೆಯ ನಿಯಮಗಳನ್ನು ತಿಳಿಸಿದ್ದಾರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.